ಪಾಂಡವಪುರ ತಾಲೂಕಿನ ಕನಗನಮರಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿ ಅಭಿ ಚೆನ್ನೇಗೌಡ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 15 ಸದಸ್ಯರ ಪೈಕಿ 11 ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ಸದಸ್ಯರು ಹಾಗೂ 4 ಜೆಡಿಎಸ್ ಬೆಂಬಲಿತ ಸದಸ್ಯರ ಬಲ ಇದೆ. ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಅಧಿಕಾರದ ಒಡಂಬಡಿಕೆಯ ಸೂತ್ರದನ್ವಯ ಈ ಹಿಂದಿನ ಅಧ್ಯಕ್ಷೆ ಪ್ರಮೀಳಾ ಹೇಮಣ್ಣ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿ ಅಭಿ ಚೆನ್ನೇಗೌಡ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ನರೇಗಾ ಸಹಾಯಕ ನಿರ್ದೇಶಕ ಸುರೇಂದ್ರ ಕುಮಾರ್ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷೆ ಅಭಿ ಚೆನ್ನೇಗೌಡ ಮಾತನಾಡಿ, ಶಾಸಕರ ಮಾರ್ಗದರ್ಶನದಲ್ಲಿ ಪಂಚಾಯಿತಿ ಅಭಿವೃದ್ಧಿಪಡಿಸುವ ಜತೆಗೆ ಮಹಿಳೆಯರಿಗೆ ಪಂಚಾಯಿತಿಯಿಂದ ದೊರಕುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತೇನೆ ಎಂದರು. ರೈತ ಸಂಘದ ಮುಖಂಡ ಬಲರಾಮೇಗೌಡ ಮಾತನಾಡಿ, ರೈತ ಸಂಘದಲ್ಲಿನ ಒಡಂಬಡಿಕೆಯಂತೆ ಅಧಿಕಾರ ಹಂಚಿಕೆ ಮಾಡಲಾಗಿದೆ. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ 5 ಕೋಟಿ ರು ಅನುದಾನ ನೀಡಿದ್ದು, ಇನ್ನೂ ಹೆಚ್ಚಿನ ಅನುದಾನ ತಂದು ಗ್ರಾಮಾಭಿವೃದ್ಧಿ ಮಾಡಲಾಗುವುದು ಎಂದರು. ಇದೇ ವೇಳೆ ಉಪಾಧ್ಯಕ್ಷ ಹೀರಾಚಾರಿ, ಸದಸ್ಯರಾದ KS Rangaswamy, MK Swamygowda, Vasantha, NP Sudarshan, Bhagya, Jayalakshmi, CB Thammanna, ಮುಖಂಡರಾದ ಬಲರಾಮೇಗೌಡ, ಎಂ ವಾಸುದೇವ್, ಎಂ ನಾಗರಾಜು, ಧರ್ಮರತ್ನಾಕರ, ಬೂಸೇಗೌಡ, ಸೋಮಣ್ಣ, ಅಣ್ಣೇಗೌಡ, ಸ್ವಾಮಿಗೌಡ, ಶಿವಕುಮಾರ್, KG Chandru, S Chennegowda, KJ Hemanth, Krishna, Manjula, Shankar Nag, Kullaiah, Hiregowda, KL Umesh, Krishnamurthy, PDO ಸೇರಿದಂತೆ ಇತರರಿದ್ದರು.
MLA ನಮ್ ಏನು ಗೊತ್ತಿಲ್ಲ, ಅವ್ರ ಹತ್ರ ತಿಳ್ಕೊಂಡು ನಾವು ಕೇಳ್ಕೊಂಡು ಮಾಡ್ಸ್ಕ ಇದ್ ಮಾಡ್ಕೊ.
2005ರಲ್ಲಿ 15ರ ಚುನಾವಣೆ ನಡೀತು. ಈ ಒಡಂಬಡಿಕೆಯಿಂದ ಏನು ರೈತ ಸಂಘ ಇವತ್ತು ಚುನಾವಣೆ ನಡೀತು. ಆ ಪ್ರಕ್ರಿಯೆ ಪ್ರಕಾರ ಇವತ್ತು ಮಹಿಳಾ ಅಧ್ಯಕ್ಷೆಯಾಗಿ ನಮ್ಮ ಸಹೋದರಿ ಆಗವ್ರೆ. ಈಗೇನಪ್ಪ ಅಂದ್ರೆ MLA ಸಹಕಾರ ನಮ್ಮ ಪಂಚಾಯತಿಗೆ ಈಗಾಗಲೇ ಅವರು 5 ಕೋಟಿಯಷ್ಟು ಅನುದಾನ ನಮ್ಮ ಪಂಚಾಯತಿ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಇನ್ನೂ ಹೆಚ್ಚಿಗೆ ಅನುದಾನ ತಂದು ಈ 8 ತಿಂಗಳು ನಾವೇನು ಇವತ್ತು ಅಧ್ಯಕ್ಷರಾಗವ್ರೆ, ಈ 8 ತಿಂಗಳಲ್ಲಿ ಇನ್ನೂ ಒಂದು 2-3 ಕೋಟಿ ಅನುದಾನ ಕೊಡಿಸ್ MLA ಪಡೆದು ನಮ್ಮ ಗ್ರಾಮನ ಅಭಿವೃದ್ಧಿ ಪಡಿಸ್ತೀವಿ. ಮತ್ತು ಈಗಾಗಲೇ ಬಹಳ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಸಹಕರಿಸಿದಂತ 8 ಗ್ರಾಮಗಳು ಮತ್ತು 8 ಗ್ರಾಮದ 13 ಜನ ಮೆಂಬರ್ಸ್ಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದ್ರೆ ಈ ಮೆಂಬರ್ಗಳ ಸಹಾಯದಿಂದ ಇದು ಮೂರನೇ ಬಾರಿ ನಮ್ದು ಕಂಟಿನ್ಯೂ ಆಗಿ ಅಧ್ಯಕ್ಷ ಚುನಾವಣೆಯಲ್ಲಿ ಯಾವುದೇ ತೊಂದರೆ ಆಗದಂಗೆ ನಮ್ಮವರು ರೈತ ಸಂಘದ ಅಭ್ಯರ್ಥಿಗಳು ಅಧ್ಯಕ್ಷ ಆಗ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲಾ ಮೆಂಬರ್ಗಳಿಗೆ ನಾನು ರೈತ ಸಂಘದ ಪರವಾಗಿ, ರೈತ ಸಂಘದ ತಾಲೂಕ್ ಪರವಾಗಿ ಮತ್ತು MLA ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಹಂಗೇನೆ 8 ಗ್ರಾಮಗಳ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಅವತ್ತು 13 ಜನ ಪಂಚಾಯತಿ ಮೆಂಬರ್ಗಳ ಗೆಲ್ಸ್ಕೊಟ್ಟಿರೋರು ನಾನು ಎಂಟು ಗ್ರಾಮದ ಜನತೆ. ಆ ಜನತೆಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಇದೇನಾರ ನಾವು ಇವತ್ತು ಸಂಭ್ರಮ ಪಡ್ತಾ ಇದ್ದೀವಿ. ಈ ಸಂಭ್ರಮಕ್ಕೆ ಕಾರಣ ಯಾರು ಅಂದ್ರೆ ನಾನು ಎಂಟು ಗ್ರಾಮದ ಜನಗಳು, ಮತದಾರರು. ಅವ್ರಿಗೆ ನಾವು ಎಲ್ಲರೂ ಏನಿವತ್ತು ಮೆಂಬರ್ ಇರ್ಬೋದು, ನಾವು ಲೀಡರ್ಸ್ಗಳು ಇರ್ಬೋದು, ಇವರೆಲ್ಲ ಅಭಿನಂದನೆ ಸಲ್ಲಿಸೋದು ಯಾರಿಗೆ ಅಂದ್ರೆ ನಮ್ಮ ಎಂಟು ಗ್ರಾಮದ ಮತದಾರರಿಗೆ. ಎಲ್ಲ ಹಿಂದೆ ಬರ್ರಿ ನೀವು. ಬರ್ರ.
ನಡಿ, ಮಾತಾಡ್ಸಿ.